ನಮಸ್ತೆ, ನಾನು ರೂಪಾ ಹೆಗಡೆ ಸಿರ್ಸಿಯಿಂದ. ನಾನು ನಿಮ್ಮೆಲ್ಲರ ಪರವಾಗಿ ಒಂದೆರಡು ವಿಚಾರಗಳನ್ನು ಮಾತಾಡಲಿಕ್ಕಿದೆ. ಇವರು ಯಾರು ಗೊತ್ತಾ ನಿಮಗೆ? ಇವರು ಕರ್ನಾಟಕದ ನಂಬರ್ 1 ನೆಟ್ವರ್ಕ್ ಮಾರ್ಕೆಟಿಂಗಲ್ಲಿ ನಂಬರ್ 1 ಪೊಸಿಷನಲ್ಲಿ ಇರುವಂತಹ ಮಹಿಳೆ ಸುಶೀಲಾ ಉಪಾಧ್ಯಾಯ ಅಂತ. ಆ್ಯಕ್ಚುಲಿ ನಾನು ಇವರಿಂದ ತುಂಬ ಅಂದರೆ ತುಂಬ ಇನ್ಸ್ಪೈರ್ ಆಗಿದ್ದೀನಿ. ತುಂಬ ಖುಷಿ ಆಗುತ್ತೆ ಇವತ್ತು ನಾನು ಅವ್ರ ಜೊತೆಗೆ ವರ್ಕ್ ಮಾಡ್ತಾ ಇದ್ದೀನಿ ಅಂತ ಶೇರ್ ಮಾಡ್ಕೊಳ್ಳೋದಕ್ಕೆ. ಯಾಕೆ ನಾನು ಇವತ್ತು ಈ ಒಂದು ರ್ಯಾಪಿಡ್ ಫೈರಲ್ಲಿ ನಿಮ್ಮ ಜೊತೆ ಬಂದಿದ್ದೀನಿ ಅಂತಂದರೆ, ನನಗೆ ಒಂದೆರಡು ಮೂಲಭೂತ ಪ್ರಶ್ನೆಗಳಿದೆ. ಆ ಪ್ರಶ್ನೆಗಳನ್ನು ಮೇಡಮ್ ಹತ್ರ ಕೇಳ್ತೀನಿ ನಿಮ್ಮೆಲ್ಲರ ಪರವಾಗಿ. ಅದೇನಪ್ಪ ಪ್ರಶ್ನೆ ಅಂತಂದರೆ, ನೆಟ್ವರ್ಕಿಂಗ್ ಮಾರ್ಕೆಟಿಂಗ್ ಅಂತಂದ್ರೆ ತುಂಬ ನೆಗೆಟಿವ್ ಇದೆ ಎಲ್ಲರ ಮನಸ್ಸಲ್ಲಿ, ಇದು ಮಾಡೋಕ್ಕಾಗೋದಿಲ್ಲ, ಇದು ನಮಗಲ್ಲ ಅಂತ. ಇನ್ನೊಂದು ಏನು ಮಾಡ್ತಾರೆ ಅಂತಂದರೆ, ಹಲವು ಲೀಡರ್ಸ್ಗಳು, ನಾನು ಇಲ್ಲಿ ಎಲ್ಲರನ್ನೂ ಸೇರಿಸಿ ಹೇಳ್ತಾ ಇದ್ದೀನಿ, ಯಾರೋ ಒಬ್ಬರಿಗೆ ಅಂತಲ್ಲ, ಕಾನ್ಸೆಪ್ಟನ್ನು again and again again and again change ಮಾಡ್ತಾರೆ, ಯಾವುದರಲ್ಲೂ ಸಕ್ಸಸ್ಸನ್ನು ಕಾಣೋದಿಲ್ಲ. ಹೀಗಿರೋವಾಗ ಈ ಸುಶೀಲಾ ಉಪಾಧ್ಯಾಯ ಅನ್ನೋ ಲೇಡಿ ಏನು ಮಾಡ್ತಾರೆ ಅಂತಂದರೆ, ಕಳೆದ 15 ವರ್ಷಗಳಿಂದ ಈ ಒಂದು ಮಾರ್ಕೆಟಲ್ಲಿ ಅಥವಾ ಈ ಒಂದು ಇಂಡಸ್ಟ್ರಿನಲ್ಲಿ ಅವ್ರದ್ದೇ ಆದಂತಹ ಒಂದು ದೊಡ್ಡ ನೇಮನ್ನು, ಫೇಮನ್ನು ಬೆಳೆಸ್ಕೋತಾರೆ. ಇವತ್ತು ಕೂಡ ಅದೇ ಒಂದು ಇಂಡಸ್ಟ್ರಿನಲ್ಲಿ ದೊಡ್ಡದಾಗಿ ದೊಡ್ಡದಾಗಿ ಎಸ್ಟಾಬ್ಲಿಷ್ ಆಗಿದ್ದಾರೆ. ಇದು ನಿಮಗೆ ಹೇಗೆ ಸಾಧ್ಯ ಆಯಿತು? ಯಾಕೆ ಜನ ಇದನ್ನು ರಿಜೆಕ್ಟ್ ಮಾಡ್ತಾರೆ? ಯಾಕೆ ಇದ್ರ ಬಗ್ಗೆ ಜನರ ಮನಸ್ಸಲ್ಲಿ ನೆಗೆಟಿವ್ ಥಾಟ್ಸ್ ಇದೆ? ಹೇಳಿ ಮೇಡಮ್.
ಎಸ್ Rupa, ನಿಮ್ಮ ಜೊತೆ ರಿಯಲಿ ನಿಮ್ಮದೊಂದು ಪ್ರಶ್ನೆ ಏನಿದೆ ವ್ಯಾಲ್ಯೂಬಲ್ ಆಗಿದೆ.
Yes, thank you.
Direct selling industry ಅಂತಂದರೆ ಜನರಿಗೆ ಕರೆಕ್ಟಾಗಿರೋ ಜ್ಞಾನ ಇಲ್ಲದೆ ಇರೋದು ಮೇಯ್ನ್ ಕಾರಣ ರೂಪ. ಯಾಕೆ ಅಂತಂದರೆ ಜನರಿಗೆ ಅದ್ರ ಬಗ್ಗೆ ನಾಲೆಡ್ಜ್ ಇಲ್ಲ.
Okay,
ನೆಟ್ವರ್ಕ್ ಅಂತಂದರೆ ಏನೋ ಪ್ರಾಡಕ್ಟ್ ತೊಗೊಳ್ಳೋದು, ಸೇಲ್ ಮಾಡೋದು, ಜನನ ಸೇರಿಸೋದು ಅಂತ. ಆದರೆ ಈ ಇಂಡಸ್ಟ್ರಿ ಏನಿದೆ ಅಂತಂದರೆ ನಾನು ಬೆಳೆದು ನಿಮ್ಮನ್ನು ಬೆಳೆಸುವಂತಹ ಒಂದು ಇಂಡಸ್ಟ್ರಿ ಅಂತಂದರೆ ಅದು ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿ. ಇದು ನನಗೆ ಚೆನ್ನಾಗಿ ಅರ್ಥ ಆಯಿತು.
yes
ಜೊತೆಗೆ ಈ ಇಂಡಸ್ಟ್ರಿಯಲ್ಲಿ ಯಾವುದೇ ರೀತಿಯ ಲೋಪದೋಷಗಳಿರೋದಿಲ್ಲ, ನಿಮ್ಗೆ ಗೊತ್ತಿದೆ.
yes.
ಯಾರನ್ನೂ ಕೆಳಗೆಳೆದು ನಾವು ಮೇಲೆ ಹೋಗೋದಿರಲ್ಲ. ನಾನು ನಿಮ್ಮನ್ನು ಬೆಳೆಸಿದ್ರೆ ನಾನು ಬೆಳಿತೀನಿ. ಇದು ಅರ್ಥ ಆಗಿದ್ರಿಂದ ಈ ಇಂಡಸ್ಟ್ರಿಗೋಸ್ಕರ ಹೋರಾಡ್ತಾ ಇದ್ದೀನಿ ಆ್ಯಂಡ್ ಈ ಇಂಡಸ್ಟ್ರಿ ಜೊತೆಗೆ ನಾನಿದ್ದೀನಿ. ಜೊತೆಗೆ ಈ ಜನ ಯಾವಾಗಲೂ ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿಗೆ ಬಂದು ಬಂದು ಬಿಸ್ನೆಸ್ ಬಿಡ್ತಾರಲ್ಲ ರೂಪ, ಅವ್ರಿಗೆ ನಾನು ಏನು ಹೇಳ್ತೀನಿ ಅಂತಂದರೆ, ನೀವು right company, right system, right income plan, right leader, right mentor, ಇವ್ರನ್ನೆಲ್ಲರನ್ನು ಕರೆಕ್ಟಾಗಿ ನೀವು ಸೆಟ್ ಮಾಡಿಕೊಂಡ್ರೆ ಆ್ಯಂಡ್ ನಿಮಗೆ ಯಾವ ಭಾಷೆ ಯಾವ ಬಿಸ್ನೆಸ್ ಇಷ್ಟ ಆಗುತ್ತೆ ಅದ್ರ ಜೊತೆಗಿದ್ದರೆ ಮಾತ್ರನೇ ಗೆಲ್ಲಕ್ಕಾಗುತ್ತೆ. ಒಂದಂತೂ ಹೇಳ್ತೀನಿ ರೂಪ, ಎಲ್ಲವೂ ಕರೆಕ್ಟಾಗಿರಬೇಕು. ಕರೆಕ್ಟಾಗಿದ್ದಾಗ ನೀವೇನಾದ್ರು ಕನೆಕ್ಟ್ ಆದರೆ 100% ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿಯಲ್ಲಿ ಉಳ್ಕೋಬೋದು. ಜೊತೆಗೆ ಟೈಮ್ ಪಾಸಿಗೆ ಅಂತ ಮಾಡಬಾರ್ದು, ಲೈಫ್ ಟೈಮಿಗೆ ಅಂತ ಮಾಡಿದ್ರೆ ಖಂಡಿತ.
ಓಕೆ, ಈ ಉತ್ತರ ನಂಗೆ ನಿಜವಾಗ್ಲೂ ಖುಷಿ ಅನ್ನಿಸ್ತು. ಟೈಮ್ ಪಾಸಿಗೆ ನಾವು ಮಾಡಬಾರ್ದು, ಲೈಫ್ ಟೈಮ್ಗೆ ಅಂತ ಮಾಡಬೇಕು ಅನ್ನೋ ನಿಮ್ಮ ಉತ್ತರ ನನಗೆ ನಿಜವಾಗ್ಲೂ ಟಚ್ ಆಯಿತು. ಮೇಡಮ್, ಇನ್ನೊಂದು ಪ್ರಶ್ನೆ ಇದೆ ನನ್ನ ಹತ್ರ.
ಎಸ್ ರೂಪ.
ಏನು ಅಂತಂದರೆ, ಹೆಣ್ಣು ಮಕ್ಕಳಿಗೆ ಈ ಪ್ರಶ್ನೆ ನನಗೆ ತುಂಬ ದಿವಸದಿಂದ ಕಾಡ್ತಾ ಇತ್ತು. ಹೆಣ್ಣು ಮಕ್ಕಳಿಗೆ ಮನೆಯಲ್ಲಿ ಅಲೋ ಮಾಡೋದೇ ಇಲ್ಲ, ಡೈರೆಕ್ಟ್ ಸೆಲ್ಲಿಂಗ್ ಇಂಡಸ್ಟ್ರಿಗೆ ಕಾಲಿಡ್ತೀನಿ ಅಂತಂದರೆ ಅವ್ರಿಗೆ ಸಪೋರ್ಟ್ ಇರೋದಿಲ್ಲ. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ಹೆಣ್ಮಕ್ಳು ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡ್ತಾರೆ ಅಥವಾ ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿನಲ್ಲಿ ಇದ್ದಾರೆ ಅಂತಂದರೆ ಅವರನ್ನು ಒಂಥರ ವ್ಯಾಲ್ಯೂಯಬಲ್ ಆಗಿ ನೋಡಲ್ಲ, ಅಥವಾ ಏನೋ ಒಂದಿಷ್ಟು ಫೀಲ್ಡಲ್ಲಿ ಸಮಸ್ಯೆಗಳು ಅಥವಾ ಕಷ್ಟಗಳನ್ನು ಫೇಸ್ ಮಾಡಬೇಕಾಗತ್ತೆ. ಈ ಎಲ್ಲ ಸಮಸ್ಯೆಗಳು ಒಂದಲ್ಲ ಎರಡಲ್ಲ, ತುಂಬ ಈ ಪ್ರಶ್ನೆಗೆ ತುಂಬ ಉಪಪ್ರಶ್ನೆಗಳು ಹುಟ್ಕೊಳ್ಳುತ್ತೆ. ಅದು ನನಗೂ ಗೊತ್ತು, ನಿಮಗೂ ಗೊತ್ತು, ನಿಮಗೂ ಫೀಲ್ಡಲ್ಲಿ ಎಕ್ಸ್ಪೀರಿಯನ್ಸ್ ಇದೆ. ಅದನ್ನು ಇಟ್ಕೊಂಡು ನಾನು ನಿಮ್ಗೆ ಕೇಳ್ತಾ ಇರೋದು, ಈ ಎಲ್ಲ ಸಮಸ್ಯೆಗಳನ್ನು ಮೀರಿ ನಿಮ್ಮ ಈ ಸಕ್ಸಸ್ ಜರ್ನಿ ಹೇಗೆ ಸಾಧ್ಯ ಮಾಡ್ಕೊಂಡ್ರಿ ಅನ್ನೋದು ನನಗೆ ಬೇಕು.
ಎಸ್ ರೂಪಾ, ನಂದು ಒಂದೇ ಒಂದು ನೋಡಿ, ಯಾವುದೇ ಇಂಡಸ್ಟ್ರಿ ಬಂದಿದ ತಕ್ಷಣ ಅದು ದೊಡ್ಡ ಮಟ್ಟಕ್ಕೆ ಬೆಳಿಲಿಕ್ಕಾಗಲ್ಲ. ಇವತ್ತು ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿ ಅನ್ನೋದು ನೆಗೆಟಿವ್ ಸೈಡಲ್ಲೇ ಇದೆ, ಪಾಸಿಟಿವ್ ಸೈಡಲ್ಲಿಲ್ಲ. ಸೊ ಅಭಿವೃದ್ಧಿ ಹೊಂದಿದ ಅಂತಲ್ಲ, ಅಭಿವೃದ್ಧಿ ಹೊಂದುತ್ತಿರುವ ನಿಧಾನ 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 ಪ್ರೆಸೆಂಟಲ್ಲಿದೆ. ಸೊ ನನಗೆ ಒಂದೇ ಒಂದು ಪ್ರಶ್ನೆ ಕಾಡ್ತಾ ಇತ್ತು. ಪ್ರತಿಯೊಬ್ಬ ಗೌರ್ಮೆಂಟ್ ಜಾಬ್ ಇರ್ಬೋದು, IAS ಇರ್ಬೋದು, IPS ಇರ್ಬೋದು, ಯಾವುದೇ ಅಧಿಕಾರಿ ಹೆಣ್ಮಕ್ಳು ಕೆಲಸ ಮಾಡ್ತಾರಂತಂದ್ರು ನೀವು ಅವ್ರಿಗೆ ಅಲೋ ಮಾಡ್ತೀರಾ?
ಎಸ್, ಮಾಡ್ತೀವಿ.
ನಾವು ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡ್ತೀವಿ ಅಂತಂದ್ರೆ ನೀವು ಯಾಕೆ ನಮ್ಗೆ ಅಲೋ ಮಾಡಲ್ಲ, ಅಥವಾ ನೀವು ಯಾಕೆ ನಮ್ಮನ್ನು ಕೆಲ್ಸಕ್ಕೆ ಹೋಗ್ತೀರಾ ಅಂತ ಕೇಳ್ತೀರಾ ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇತ್ತು. ನಾನು ಈ ಪ್ರಶ್ನೆಯನ್ನು ನಮ್ಮ ಮನೇಲಿ ಕೇಳಿದೆ.
ಆ್ಯಕ್ಚುಲಿ ತುಂಬ ಗುಡ್ ಕ್ವಶನ್.
ಈ ಪ್ರಶ್ನೆ ನನ್ನ ಮನೇಲಿ ಕೇಳಿದೆ, ಬೇರೆ ಹುದ್ದೆಯಲ್ಲಿ ಮಾಡ್ತೀರಂತಂದ್ರೆ ಬಿಡ್ತೀರಾ, ಇದನ್ನ ಯಾಕೆ ಬಿಡಲ್ಲ? ಇದರಲ್ಲಿ ಬರುವಂಥ ಇನ್ಕಮ್ ಯಾವುದು ಬಾಸ್ ಇಲ್ಲ, ಯಾವುದು ಟಾರ್ಚರ್ ಇಲ್ಲ, ಯಾವುದು ಟಾರ್ಗೆಟ್ ಇಲ್ಲ. ಆ್ಯಂಡ್ ನಿಮಗೆ ಬೇಕಾದಷ್ಟು ಹಣವನ್ನು ನೀವು ಸಂಪಾದನೆ ಮಾಡಿ ಆರೋಗ್ಯ ಐಶ್ವರ್ಯ ಎಲ್ಲವನ್ನ ಪಡೆಯುವಂಥ ಒಂದು industry network marketing industry Rupa.
Yes.
So ಇದನ್ನು ನಾನು ಅರ್ಥ ಮಾಡಿಸಿದೆ. ಇದನ್ನು ಅರ್ಥ ಮಾಡಿಸೋದಕ್ಕೆ ಇವತ್ತು ಈ ಮಟ್ಟಕ್ಕೆ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದೀನಿ ಆ್ಯಂಡ್ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ರೂಪಾ. ಇದು ಒಂದೇ ಲಾಸ್ಟ್ ನಿಮಗೆ ನಾನು ಏನು ಕಿವಿ ಮಾತು ಹೇಳ್ತೀನಿ ಅಂತಂದರೆ, ಇಂಡಸ್ಟ್ರಿಯಲ್ಲಿ ಬೆಳಿಬೇಕು ಅಂತಂದರೆ ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡಿಸ್ಬೇಕು, ಕಲಿಬೇಕು, ಕಲಿಸ್ಬೇಕು. ಇಷ್ಟೇ ಈ ಇಂಡಸ್ಟ್ರಿ ಒಂದು ರಹಸ್ಯ ಅಂತ ಹೇಳ್ತೀನಿ. Thank you ನನ್ನ ಜೊತೆಗೆ.
Thank you, thank you. ಒಳ್ಳೆ ಉತ್ತರವನ್ನು ಕೊಟ್ಟಿದ್ದೀರಾ, ಒಳ್ಳೆ ಸಜೆಷನ್ಸ್ ನಮಗೆಲ್ಲ. ನಿಮ್ಮೆಲ್ಲರ ಪರವಾಗಿ ಈ ಒಂದು ಉತ್ತರ ನಮಗೆ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ನಿಜವಾಗ್ಲೂ ಖುಷಿ ಆಯಿತು ಮೇಡಮ್, ನೀವು ನಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ.
Thank you, thank you, ಧನ್ಯವಾದ.
Thank you very much.